Almatti dam view ಪಾಯಿಂಟ್ನಲ್ಲಿ ಕುಡುಕರ ಕಾಟ. ವ್ಯೂ ಪಾಯಿಂಟ್ನಲ್ಲಿ ಪಾಗಲ್ ಪ್ರೇಮಿಗಳ ಹಾವಳಿ ಹೆಚ್ಚಾಗಿದೆ. ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಏಷ್ಯಾದ ಅತಿ ದೊಡ್ಡ dam view point. Almatti dam view ಪಾಯಿಂಟ್ನಲ್ಲಿ ಕುಡುಕರ ಕಾಟ ಜೋರಾಗಿದೆ. ವ್ಯೂ ಪಾಯಿಂಟ್ನಲ್ಲಿ ಪಾಗಲ್ ಪ್ರೇಮಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಏಷ್ಯಾದ ಅತಿ ದೊಡ್ಡ ಡ್ಯಾಂ ವ್ಯೂ ಪಾಯಿಂಟ್ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಆಲಮಟ್ಟಿ ಜಲಾಶಯದ ವ್ಯೂ ಪಾಯಿಂಟ್ನಲ್ಲಿ ಅಪಾಯ. ಡ್ಯಾಂನ ಬಳಿಯ ಎತ್ತರದ ಪ್ರದೇಶದಲ್ಲಿ ಈ ವ್ಯೂ ಪಾಯಿಂಟ್ ಇದೆ. ಭಾರೀ ಪ್ರಪಾತದಿಂದ 2 ಮೀಟರ್ ಅಂತರದಲ್ಲಿದೆ ಈ ವ್ಯೂ ಪಾಯಿಂಟ್. ಇಲ್ಲಿ ನೋಡಿದ್ರೆ ಕುಡುಕರ ಕಾಟ ಹೆಚ್ಚಾಗಿದೆ. ಪಾಗಲ್ ಪ್ರೇಮಿಗಳ ಹಾವಳಿ ಕೂಡ ಜಾಸ್ತಿ ಆಗಿದೆ.
ಪ್ರಸಿದ್ಧ ಪ್ರವಾಸಿ ತಾಣ ಆಲಮಟ್ಟಿ ಡ್ಯಾಂನ ವ್ಯೂ ಪಾಯಿಂಟ್ ಏನಾದರೂ ಈಗ ಕುಡುಕರ ಅಡ್ಡಿಯಾಗಿದೆಯಾ ಅಂತಕ್ಕಂಥ ಅನುಮಾನಗಳಿಗೆ ಸೃಷ್ಟಿಯಾಗ್ತಾ ಇರುವಂಥದ್ದು. ನಾವೀಗ ಆಲಮಟ್ಟಿ ಡ್ಯಾಂನ ಮೇಲ್ಗಡೆ ಇದ್ದೀವಿ. ನನ್ನ ಎಡಭಾಗದಲ್ಲಿ ತಾವು ನೋಡ್ತಾ ಇದ್ರಿ ಒಂದು ವ್ಯೂ ಪಾಯಿಂಟ್ ಇದೆ. ಅಂದ್ರೆ ವ್ಯೂ ಪಾಯಿಂಟ್ ಅನ್ನು ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರಾದರೂ ಪ್ರವಾಸಿಗರು ಬಂದ್ರೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಬಂದು ಕುಂತು ಆ ಒಂದು ಈ ವಿಹಂಗಮ ದೃಶ್ಯವನ್ನ ಏನ್ ತಾವು ನೋಡ್ತಾ ಇದ್ದೀರಿ, ಈ ಸೊಬಗನ್ನ ಏನ್ ನೋಡ್ತಾ ಇದ್ದೀರಿ, ಇದನ್ನ ಅನುಭವಿಸಲಿ ಅನ್ನೋ ಕಾರಣಕ್ಕಾಗಿ ಇದೊಂದು ವ್ಯೂ ಪಾಯಿಂಟ್ ಅನ್ನ ಮಾಡಿದ್ದಾರೆ. ಆದ್ರೆ ಈಗ ಇದು ಕುಡುಕರ ಅಡ್ಡಿ ಆಯ್ತಾ ಅಂತಕ್ಕಂಥ ಅನುಮಾನಗಳು ಸೃಷ್ಟಿ ಆಗಿದೆ. ಯಾಕಂದ್ರೆ ಇಲ್ಲಿ ಒಂದಿಷ್ಟು ದೃಶ್ಯಾವಳಿಯನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಮದ್ಯದ ಬಾಟ್ಲಿಗಳು ಬಿದ್ದಿರುವಂತದ್ದು ಈಗ ತಾವೇನ್ ನೋಡ್ತಾ ಇದ್ರಿ, ಸಾಕಷ್ಟು ಮಂದಿ, ಇದೊಂದೇ ಅಲ್ಲ, ಇದು ಸಾಕಷ್ಟು ಇಲ್ಲಿ ವ್ಯೂ ಪಾಯಿಂಟ್ ನ ಒಳಗಡೆ ಹೋಗ್ತಾ ಇದ್ರೆ ಇಲ್ಲಿ ಕೂಡ ಏನಂತಂದ್ರೆ ಇಲ್ಲಿ ಬಿಯರ್ ಬಾಟ್ಲಿಗಳು ಸಿಕ್ಕಾಪಟ್ಟೆ ತುಂಬಿಕೊಂಡಿದಾವೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರಿ, ಇಷ್ಟೊಂದು ಬಿಯರ್ ಬಾಟಲ್ಗಳಿದಾವೆ, ಇಷ್ಟೊಂದು ಬಿಯರ್ ಬಾಟ್ಲು, ಆ ಸ್ನಾಕ್ಸ್ಗಳ ಪ್ಯಾಕೆಟ್ಗಳು ಸಹ ಇರುವಂತದ್ದು. ಇದೆಲ್ಲವೂ ಏನನ್ನು ತೋರಿಸುತ್ತೆ ಅಂತ ಹೇಳಿದ್ರೆ ಇದು ಕುಡುಕರ ಅಡ್ಡಿಯಾಗಿದೆ ಅಂತಕ್ಕಂಥ ಅನುಮಾನಗಳಿಗೆ ಸೃಷ್ಟಿಯಾಗಿದ್ದಾವೆ. ಅಂದ್ರೆ ವ್ಯೂ ಪಾಯಿಂಟ್ ಅಲ್ಲಿ ನೋಡಿ ಎಷ್ಟೊಂದು ಬಿಯರ್ ಬಾಟಲ್ಗಳು ಬಿದ್ದಿದ್ದಾವೆ ಅನ್ನೋಂಥದ್ದು. ಆಮೇಲೆ ಇಲ್ಲಿ ಬಿಯರ್ ಪಾರ್ಟಿಗಳಾಗ್ತಾವ, ಮದ್ಯದ ಪಾರ್ಟಿಗಳಾಗ್ತಾವ ಅನ್ನೋಂಥ ಅನುಮಾನಗಳು ಇರುವಂಥದ್ದು. ಯಾಕೆ ಇದು ಯಾಕೆ ತಪ್ಪು ಅಂತಕ್ಕಂಥದ್ದು ಅಂತ ಇಲ್ಲಿ ಕೇಳಿದ್ರೆ, ಈ ವ್ಯೂ ಪಾಯಿಂಟ್ ಅಲ್ಲಿ ಕುಡಿದು ಅದೇನೋ ಶಿಲೆ ಏನಾದ್ರು ಅನಾಹುತಗಳಾದ್ರೆ ಹೇಗೆ, ಆ ಒಂದು ಇದನ್ನ ದೃಶ್ಯಾವಳಿಗಳನ್ನು ತೋರಿಸ್ತೀನಿ ನೋಡಿ. ಯಾವ ರೀತಿಯಾಗಿ ಈ ಪಾಯಿಂಟ್ ಸುತ್ತಮುತ್ತಲು ಯಾವುದೇ ಡೇಂಜರಸ್ ಆದಂತ ವಾತಾವರಣ ಇದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಎಂಡು, ನಾನೇನು ಹೋಗ್ತಾ ಇದ್ದೀನ ಇಲ್ಲಿಗೆ ಎಂಡು. ಇದ್ರ ಮುಂದೆ ಹೋದ್ರೆ ಅವರು ಪ್ರಪಾತಕ್ಕೆ ಹೋಗ್ತಾರೆ. ಇಲ್ಲಿ ನೋಡ್ತಾ ಇದ್ರೆ ಇಂಥ ಪ್ರಪಾತದ ಬಳಿಯಲ್ಲಿ ಒಂದು ವ್ಯೂ ಪಾಯಿಂಟ್ ಅನ್ನ ನೀಟಾಗಿ ಕುಂತು ನೋಡೋದಕ್ಕೆ ವ್ಯೂ ಪಾಯಿಂಟ್ ಮಾಡಿದ್ದಾರೆ. ಆದ್ರೆ ಅದು ಕುಡುಕರ ಅಡ್ಡಿಯಾಗಿರುವಂಥದ್ದು. ಇನ್ನೊಂದು ಕಡೆಗೆ ಇಲ್ಲಿ ಪ್ರೇಮಿಗಳು ಸಹ ಬರ್ತಾರೆ ನೋಡಿ. ಇಲ್ಲಿ ಪ್ರೇಮಿಗಳ ಜೋಡಿಗಳು ಬರ್ತಾರೆ. ಅಲ್ಲಿ ಬಂದು ತಮ್ಮ ತಮ್ಮ ಪ್ರೇಮಿಗಳ ಹೆಸರನ್ನ ಕೂಡ ಬರೆದಿದ್ದಾರೆ. ಅಂದ್ರೆ ಇಲ್ಲಿ ಯಾವುದೇ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂದಾಗ ಬಂದಂತ ಪ್ರೇಮಿಗಳು ಮತ್ತೊಂದು ಯಾವುದೋ ವಿಚಾರಗಳು ಇಲ್ಲಿ ಸುಸೈಡ್ ಮಾಡ್ಕೊಂಡ್ಬಿಟ್ರೆ ಹೇಗೆ ಅಂತಕ್ಕಂಥದ್ದು. ಅಂದ್ರೆ ಏನಾದ್ರೂ ಅನಾಹುತಗಳಾದ್ರೆ ಹೇಗೆ ಅಂದ್ರೆ ಅನುಮಾನಗಳಿದಾವೆ. ಮತ್ತೊಂದು ಕಡೆಗೆ ಏನಾದ್ರೂ ಹೇಗೆ ಅಂದ್ರೆ ಅನಾಹುತಗಳು ನಡೆಯೋದಕ್ಕಿಂತ ಮುಂಚೆ ಎಚ್ಚೆತ್ತುಕೊಳ್ಳೋದು ಬೆಟರ್ ಅಲ್ವಾ. ಹಾಗಾಗಿ ಇಲ್ಲಿ ಏನು
ಇದು Asianet news network ಪ್ರಸ್ತುತಿ.